ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೋಲಾರ ಜಿಲ್ಲೆಯ ವೇಮಗಲ್ ಹೋಬಳಿಯ ನಾಚಹಳ್ಳಿ ಗ್ರಾಮದ ದಲಿತ ಸಮುದಾಯಕ್ಕೆ ಸೇರಿದಂತಹ ವೆಂಕಟೇಶಪ್ಪನವರು ತಮ್ಮ ತಾಯಿಯವರಾದ ಮುನಿಯಮ್ಮನವರ ಜಮೀನಿನಲ್ಲಿ ನೀಲಗಿರಿ ತೋಪನ್ನು ಕಟಾವು ಮಾಡುವ ಸಂದರ್ಭದಲ್ಲಿ ಇದೇ ಗ್ರಾಮದ ಸವರ್ಣೀಯರಾದಂತಹ ವೆಂಕಟರೆಡ್ಡಿ ಎಂಬಾತ ನಕಲಿ ಮುನಿಯಮ್ಮ ಎಂಬಾಕೆಯನ್ನು ಸೃಷ್ಟಿಸಿ ಈ ವೆಂಕಟರೆಡ್ಡಿ ರಾಜಕೀಯ ಮತ್ತು ತಮ್ಮ ಹಣಬಲವನ್ನು ಉಪಯೋಗಿಸಿಕೊಂಡು ಜಿ ಪಿ ಎ ರಿಜಿಸ್ಟರ್ ಮಾಡಿಕೊಂಡು ವೆಂಕಟರೆಡ್ಡಿ ಹೆಸರಿಗೆ ಕೂರಿಸಿ ದಲಿತರ ಜಮೀನಿಗೆ ಅತಿಕ್ರಮಣ ಪ್ರವೇಶ ಮಾಡಿದ್ದಾರೆ. ಸವರ್ಣೀಯರಾದ ವೆಂಕಟರೆಡ್ಡಿ ಆತನ ಚೇಲಾಗಳನ್ನು ಬಿಟ್ಟು ವೆಂಕಟೇಶಪ್ಪನವರಿಗೆ ಧಮಕಿ ಹಾಕಿಸಿ ನೀಲಗಿರಿ ತೋಪನ್ನು ಸುಟ್ಟು ಹಾಕುತ್ತೇವೆ ಎಂದು ಧಮಕಿ ಹಾಕಿದ್ದಾರೆ. ಈ ಸಂಬಂಧ ನೊಂದ ಕುಟುಂಬದವರು ಭೀಮ್ ಸೇವಾ ಸಮಿತಿಯ ಸಂಘಟನೆಯನ್ನು ಭೇಟಿಯಾಗಿ ಸ್ಥಳಕ್ಕೆ ಧಾವಿಸಿದ ಸಂಘಟನೆಯ ರಾಜ್ಯಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ವೇಮಗಲ್ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿ ನೊಂದ ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸಿದರು.
ಆರ್ಡರ್
ಏ, ನಾನು ಹೇಳಿದ್ ಕೇಳ್ಬೇಕಷ್ಟೇ.
ನೀನ್ ಯಾರಪ್ಪ?
ನಾನು ಹೇಳಿದ್ ಕೇಳ್ಬೇಕು, ಕೇಳ್ತೀರಾ ಕೇಳಲ್ಲ?
ಕೇಳಲ್ಲ.
ಮಿಷಿನ್ಗೆ ಮುಂದಿರೋರೆಲ್ಲ ಸುಟ್ಟಾಕ್ತೀನಿ ಮುಂದೆ.
ಹ್ಞೂ, ಸುಟ್ಟಾಕ ಸುಟ್ಟಾಕ್ತೀಯ ನೀನು?
ಆ?
ಸುಟ್ಟಾಕ ಸುಟ್ಟಾಕ.
ಏ ಬಾರ, ಹಾಕ ಆಚ್ ಕಡೆ, ಆಚ್ ಕಡೆ ಬರ.
ಹೊಡೀರಪ್ಪ ನೀವು, ಹೊಡೀರ.
ಹೊಡೀರಪ್ಪ ನೀವು.
ಹ್ಞೂ, ಹೊಡಿತಾರ.
ಹಾಂ, ಬರ್ತಾರ, ಪೊಲೀಸರು ಬರ್ತಾರ.
ನಿಲ್ಸಯ್ಯೋ, ಯಾವನ ಹೊಡಿತಾರದ ಬೇಕನ್ನ ಏಟ್ಗ ಯಾವನಿಂದ ಬಾರ, ಆಚ್ ಬರ, ಆಚ್ ಬಾ.
ಹಾಂ, ಬಾಯಿಲೆ.
ಜೈ ಭೀಮ್, ನಮೋ ಬುದ್ಧಾಯ. ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ವೇಮಗಲ್ ಹೋಬಳಿ ನಾಚಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೆರಡು ಬಾರ್ ಏಳರಲ್ಲಿ ಏನಿದು ಮೂಲ ಜಮೀನು ಬಂದು ಇಲ್ಲಿರುವಂಥ ದಲಿತರದಾಗಿರುತ್ತೆ. ಈ ಜಮೀನನ್ನು ಏನು ಇದೇ ಗ್ರಾಮದ ವೆಂಕಟರೆಡ್ಡಿ ಅನ್ನೋರು ಈ ಒಂದು ಕುಟುಂಬಕ್ಕೆ, ಯಾರೋ ಬಡ ದಲಿತ ಕುಟುಂಬಕ್ಕೆ ಮೋಸ ಮಾಡಿ ಸರ್ವೆ ನಂಬರ್ ಮತ್ತು ಹೆಸರನ್ನ ಚೇಂಜ್ ಮಾಡಿ ಅವ್ರ ಹೆಸರಿಗೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡು ಇವತ್ತಿನ ದಿನ ಇವ್ರದೇ ಆದಂಥ ಒಂದು ಜಮೀನಿಗೆ ಸ್ವಾಧೀನಕ್ಕೆ ಬಗ್ಗಳನ್ನ ಕಟಾವು ಮಾಡೋ ವೇಳೆಯಲ್ಲಿ ಪವರ್ನ ಇಟ್ಕೊಂಡು ಈ ಕುಟುಂಬಕ್ಕೆ ತುಂಬಾನೇ ತೊಂದರೆ ನೀಡ್ತಿತ್ತು. ಇವತ್ತು ದಿನ ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ಇಲ್ಲಿ ಬಂದು ಇದನ್ನು ಪರಿಶೀಲನೆ ಮಾಡಿ ಈ ಒಂದು ನೊಂದ ಕುಟುಂಬದ ಜೊತೆ ನಾವು ನಿಂತ್ಕೊಂಡಿದ್ದೀರಿ. ಏನಾಗಿದೆ ಅಪ್ಪ ತೊಂದರೆ?
ಸವರ್ಣೀಯರಾದಂಥ ವೆಂಕಟರೆಡ್ಡಿ ಅವರು ನಮ್ಮ ನಮ್ಮ ಜಮೀನಿಗೆ ನಮ್ಮ ಜಮೀನಿಗೆ ನುಗ್ಗಿ ನಮಗೆ ತೋಪು ಕಟಾವು ಮಾಡಿಸೋದಕ್ಕೆ ಬಿಡದೇ ಇರೋದ್ರಿಂದ ನಾವು ಶ್ರೀಕಾಂತ್ ಅಣ್ಣವರು, ರಾಜ್ಯಾಧ್ಯಕ್ಷರು ಶ್ರೀಕಾಂತ್ ಅಣ್ಣವ್ರ ಮೊರೆ ಹೋಗಿ ಅವ್ರಿಗೆ ನಮ್ಮ ಮನೇಲೂ ಹೇಳ್ಕೊಂಡಾಗ ಅವರು ಸ್ವತಃ ಅವರೇ ಬಂದು ಸ್ಟೇಷನಲ್ಲೆಲ್ಲ ಮಾತಾಡಿ ನಮಗೆ ನ್ಯಾಯ ಕೊಡಿಸಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು. ಅವರ ಜ ಜೈ ಭೀಮ್ ಜೈ ಜೈ ಭೀಮ್ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ವಂದನೆಗಳನ್ನು ತಿಳಿಸ್ತೀನಿ.
ಕನ್ನಡ
ಹ್ಞೂ ಹ್ಞೂ
ನಾಚಹಳ್ಳಿ. ನಾವು ಅವ್ರು ಫೋರ್ಜರಿ ಮಾಡ್ಕೊಂಡು ನಮ್ಮ ಜಮೀನನ್ನ ಅವರು ಪಾಣಿ ಅವ್ರ ಹೆಸ್ರು ಮಾಡಿಸ್ಕೊಂಡಿದ್ರು.
ಹ್ಞೂ ಹ್ಮ್ ಹ್ಮ್
ಆಮೇಲೆ ನಾವು ಕೇಸ್ ಹಾಕಿ ಇದು ಮಾಡಿದ್ವಿ.
ಹ್ಮ್ ಹ್ಮ್
ಏನು ಮಾಡಿದ್ರೂ ತಿರ್ಗಾ ಬಂದು ಕ ತೋಪು ನೀಲಗಿರಿ ತೋಪು ಕಟ್ ಮಾಡೋಕ್ಕೋದ್ರೆ ಬಿಡಿಸಿಲ್ಲ, ಅವ್ರು ಬಿಡಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಇವ್ರನ್ನ ಕರೆಸಿ ನಮ್ಗೆ ಎರಡು ದಿನದಲ್ಲಿ ಇದು ಮಾಡಿಕೊಟ್ರು.
ಆ ವೆಂಕಟರೆಡ್ಡಿ ಆತ ಎಂಬಾತ ಏನು ಆರ್ಥಿಕವಾಗಿ ಬ- ಬಲವಂತನಾಗಿದ್ದು ಇವರೊಂದು ಜಮೀನಿನ ಏನೊಂದು ದಾಖಲೆಗಳನ್ನ ನಕಲಿ ದಾಖಲೆ ಸೃಷ್ಟಿ ಮಾಡಿ ಸಂಪೂರ್ಣ ಜಮೀನನ್ನು ಇವ್ರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡಿ ಎಲ್ಲ ಸ್ವಾಧೀನ ಮಾಡ್ಕೊಂಡಿರ್ತಾರೆ. ಇದನ್ನ ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಎಲ್ಲರೂ ಸೇರಿ ಇವತ್ತಿನ ದಿನ ಅವ್ರಿಗೆ ನ್ಯಾಯ ಒದಗಿಸ್ಕೊಟ್ಟು ಅವರು ಬೆನ್ನೆಲುಬಾಗಿ ನಾವು ಇವತ್ತಿನ ದಿನ ನಿಂತ್ಕೊಂಡಿದ್ದೀರಿ.
ನಮ್ಗೆ ಒಳ್ಳೆಯ ಇದು ಕೊಟ್ಟವರು.
ಜೈ ಭೀಮ್, ನಮೋ ಬುದ್ಧಾಯ. ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ವೇಮಗಲ್ ಹೋಬಳಿ ನಾಚಹಳ್ಳಿ ಗ್ರಾಮದ ಏನು ಈ ಬಡ ದಲಿತ ಕುಟುಂಬ, ಈ ಕುಟುಂಬಕ್ಕೆ ಇದೇ ಗ್ರಾಮದ ನಾಚಹಳ್ಳಿ ಗ್ರಾಮದ ಇಲ್ಲಿನ ಸವರ್ಣೀಯರಾದಂಥ ವೆಂಕಟರೆಡ್ಡಿ ಮತ್ತು ಅವರ ಕುಟುಂಬದವರು ನಿರಂತರವಾಗಿ ಸುಮಾರು ಒಂದು ಹತ್ತು ವರ್ಷಗಳ ಕಾಲದಿಂದ ಇವರಿಗೆ ತೊಂದರೆ ಕೊಡ್ತಾ ಇರ್ತಾರೆ ಜಮೀನು ವಿಚಾರದಲ್ಲಿ. ಏನು ಕಳೆದ ಒಂದು ಎರಡು ತಿಂಗಳಿಂದ ಈ ಒಂದು ನೀಲಗಿರಿ ತೋಪು ಮಾಲೀಕರು ಸ್ವತಃ ಬಂದು ಇವರು ಯಾರು ವೆಂಕಟೇಶಪ್ಪ ಅವರಾಗಿರ್ತಾರೆ. ಆದರೆ ಇವರಿಗೆ ಏನು ಕೋಲಾರ ಒಂದು ಕೋ ಕೋರ್ಟಿಂದ ಇವರಿಗೆ ಆದಂಥ ಒಂದು ಆದೇಶ ಆಗಿರುತ್ತೆ, ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಸಹ ಆಗಿರುತ್ತೆ. ಇದನ್ನು ಪರಿಶೀಲನೆ ಮಾಡಿ ಇವ್ರಿಗೆ ಆಗಿರೋದು ಗೊತ್ತಿದ್ದು ಸಹ ಇವ್ರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡಿ ಈ ನೀಲಗಿರಿ ತೋಪನ್ನು ಕಟಾವು ಮಾಡೋದಕ್ಕೆ ಬಿಟ್ಟಿರೋದಿಲ್ಲ. ಈ ಒಂದು ಘಟನೆನ ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆಯ ಗಮನಕ್ಕೆ ತಂದಿದ ತಕ್ಷಣ ಏನು ಕಳೆದ ಎರಡನೇ ಎರಡು ತಿಂಗಳ ಹಿಂದೆ ಈ ಒಂದು ಗ್ರಾಮಕ್ಕೆ ಭೇಟಿ ಕೊಟ್ಟು ಈ ವಿಚಾರ ಫುಲ್ಲು ಏನೇನಾಗಿದೆ ಎಲ್ಲ ವಿಚಾರವನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ಸಂಬಂಧಪಟ್ಟ ವೇಮಗಲ್ ಪೊಲೀಸ್ ಠಾಣೆಯ ಗಮನ ಕೊಟ್ಟು ಏನು ಸಂಬಂಧಿತ ಯಾರು ವೆಂಕಟರೆಡ್ಡಿ ಯಾರು ದಲಿತ ಸ್ಟೇಷನ್ಗೆ ಆತನ ಕರೆಸಿ ಮಾತುಕತೆ ನಡೆಸಿ ಸಂಪೂರ್ಣವಾಗಿ ಯಾವುದೇ ರೀತಿ ಇವರಿಗೆ ಯಾವುದೇ ತೊಂದರೆ ನೀಡದಂತೆ ಆದೇಶ ಮಾಡಿ ಸಹಾಯ ಮಾಡಿಕೊಟ್ಟಿರ್ತಾರೆ ವೇಮಗಲ್ ಪೊಲೀಸ್ ಸ್ಟೇಷನ್. ಇದಾದ ನಂತರ ಈ ಒಂದು ತೋಪನ್ನು ಕಟಾವು ಮಾಡೋದಕ್ಕೆ ಬೆಂಬಲ ಸೂಚಿಸಿ ಯಾವುದೇ ತೊಂದರೆ ಆಗದಂತೆ ಇವತ್ತು ದಿನ ಬಡ ಕುಟುಂಬಕ್ಕೆ ನಾವು ಸಹಾಯವಾಗಿ ನಿಂತ್ಕೊಂಡು ಯಾವುದೇ ತೊಂದರೆ ಆಗದಂತೆ ಇವ್ರ ಜಮೀನನ್ನು ಮತ್ತು ಇವ್ರ ತೋಪನ್ನು ಇವರಿಗೆ ಸಾಕ ಸಂಪೂರ್ಣವಾಗಿ ನಾವು ಅವ್ರಿಗೆ ನೀಡ್ಸಿರ್ತೇವೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ K A Kannada news twenty four into seven.